ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಇಪ್ಪತ್ತು ಬಿ ಎಸ್ ಫೋರ್ ಗಾಡಿ ಅದು.
ಇಪ್ಪತ್ತು ಮಾಡಲು ಬಿ ಎಸ್ ಫೋರ್.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಲ್ಲ ಗಾಡಿ?
ಸರ್, ಫಸ್ಟ್ ಓನರ್ ಮೇಲೆ ಐತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಇನ್ನೂ ಎಂಟೆಂಟು ತಿಂಗಳು ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ತೊಂಬತ್ತೈದು ಸಾವಿರ ಓಡೈತೆ.
ತೊಂಬತ್ತೈದು ಸಾವಿರ ಹೊಡೆಯುತ್ತೆ. Tyre condition?
Sir, tyre condition ಇನ್ನೂ ನಿಮಗೆ ಏಯ್ಟಿ ಪರ್ಸೆಂಟ್ ಅವೆ ಸರ್.
ಏಯ್ಟಿ ಪರ್ಸೆಂಟ್ ಇದೆಯಾ?
ಓ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಸರ್, ಒಂದು ಹದ್ ಹದಿಮೂರು ಹದಿನಾಲ್ಕು.
ಮೂರದೆಲ್ಲ ಕೊಡುತ್ತೆ?
ಹ್ಞೂ ಸರ್.
ದೋಸ್ತಲ್ಲಿ ಯಾವ್ದಾರ ವೇರಿಯಂಟ್ ಇದೆ?
ಫೈವ್ ಬೋಲ್ಟು.
ದೋಸ್ತ್ ಫೈವ್ ಅಂತ. ಎಲ್ಲ ಹೊಸ ಹೊಸ ಹೊಸ್ದಾಗಿ ಮಾಡ್ಸಿರೋದು ಇದು ಬಾಡಿ ಗಾಡಿ?
ಸರ್?
ಬಾಡಿ ಹೊಸ್ದಾಗಿ ಮಾಡ್ಸಿದಿರೋದ?
ಹ್ಞೂ ಸರ್, ಹೊಸದು ಕಂಟೈನರ್ ಇತ್ತು, ಕಿತ್ತಾಕಿ ಹೊಸ ಬಾಡಿ.
ಹಾಂ, ಹೊಸದು ಮಾಡ್ಸಿಲ್ಲ, ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ?
ಹ್ಞೂ ಸರ್.
ಸ್ಟಿಕ್ಕರಿಂಗು, ವೀಲ್ ಕ್ಯಾಪ್ಸು, ಮುಂದ್ಗಡೆ ಬಂಪರು,
ಹ್ಞೂ. ಹ್ಞೂ ಸರ್.
ತೊಟ್ಟಿ ಎಲ್ಲ ನೀಟಾಗೈತೆ.
ನೀಟಾಗೈತೆ.
ಫ್ರಂಟು ಕಟ್ಟೆ ಬರುತ್ತಲ್ಲ ಇದು?
ಹ್ಞೂ ಸರ್, ಕರೆಕ್ಟಾಗಿ ಬರುತ್ತೆ.
ಲೋನ್ ಯಾವ್ದಾರ ಇದೆಯಾ ಗಾಡಿ ಮೇಲೆ?
ಸರ್, ಇಲ್ಲ.
ಲೋನ್ ಯಾವುದಿಲ್ಲ. ಇವಾಗೆಲ್ಲ ಐತೆ ಗಾಡಿ ಲೊಕೇಶನ್?
ಸರ್, ಲೊಕೇಶನ್ ಬಂದು ತುಮಕೂರಲ್ಲಿ ಐತೆ.
ತುಮಕೂರು ಲೋಕಲ್?
ತುಮಕೂರು ಲೋಕಲ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಆರು ಎಪ್ಪತ್ತು ಸರ್.
ಆರು?
ಎಪ್ಪತ್ತು.
ಆರು ಎಪ್ಪತ್ತು.
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಇಪ್ಪತ್ತು, ಬಿ ಎಸ್ ಫೋರ್.
ಬಿ ಇಪ್ಪತ್ತು, ಬಿ ಎಸ್ ಫೋರ್ ಗಾಡಿ.
ಹ್ಞೂ ಸರ್.
ಆರು ಎಪ್ಪತ್ತು. ಲೋನ್ ಸಿಗುತ್ತಲ್ಲ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಲೋನ್ ಆಗುತ್ತೆ.
ಹಾಂ.
ಆರು ಎಪ್ಪತ್ತು ಹೆಚ್ಚು ಕಮ್ಮಿ ಆಗುತ್ತಲ್ಲ ಅಣ್ಣ ಪ್ರೈಸು?
ಹ್ಞೂ ಸರ್, ಆಗುತ್ತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಿಮ್ಮ ಚಾನಲ್ಗಳಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ.
ಟೈರ್ಗಳು ಚೆನ್ನಾಗಿದೆ ಟೈರ್ ಕಂಡೀಷನ್?
ಹ್ಞೂ ಸರ್, ಚೆನ್ನಾಗಿದೆ.
Okay, thank you.
Bye.